ಇಪ್ಪುನಂಚಿನ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಯಿನಂಚಿನ ರಮೇಶ್ ಅಣ್ಣರೇ, ಅಂಚೆನೆ ವೇದಿಕೆ ಉಪ್ಪುನಂಚಿನ ಮಾತಾ ಕಾಂಗ್ರೆಸ್ ಪಕ್ಷದ ಮಲ್ಲ ಮಲ್ಲ ಘಟನೆ ನಿಕ್ಲೆ ಮಾತೆರೆಗಳ ವಂದನೆ ಸಲ್ಲಿಸವೆ. ಅಂಚೆನೆ ವೇದಿಕೆದ ದುಂಬುಪ್ಪುನಂಚಿನ ಕಾಂಗ್ರೆಸ್ ಮಾರ ಮಾತಾ ಕಾರ್ಯಕರ್ತರಿಗೆ ಎನ್ನ ಪ್ರೀತಿದ ಸೊಲ್ಮೆಲು. ಇನಿ ಈ ಒಂಜಿ ಗ್ರಾಮದ ಬಾರಿ ಪೊರ್ಲದ ಒಂಜಿ ಕಾರ್ಯಕ್ರಮನು ನಡಪಾದ ಒಂದು ಬಾರಿ ಖುಷಿತ ವಿಷಯ. ಕೋಡೆ ಬಯ್ಯ ಫೋನ್ ಮಂತೇರಿ ಅನ್ ಬಿದೈ ಇತ್ತೆ ಇಂಕ ಏನ ಒಂದ್ ಅರ್ಥ ಇಜ್ಜಿ. ಅಡ್ಬೊಕ್ಕೆ ಫೋನ್ ಮಂತ್ ಕೇಂಡೆ ಅಡ್ಬೊಕ್ಕ ಪಂಡೇರಿ ಇಂಚೆ ಇಂಚ ಬಾರಿ ಒಂಜಿ ಪ್ರೋಗ್ರಾಮ್ ಮಲ್ತೊಂದುಲೆ ಒಂಜಿ ಫೋಟೋಗೆ ತೊಂದೇರು ದಾಯ ಪಂದೆ ಅನ್ಲಕ್ಕೆ ಅರ್ಲದಲ್ಲ ಪಂಚೇರು. ಅಂಡ ಇನಿ ಈತ್ ಪೊರ್ಲದ ಒಂಜಿ ಕಾರ್ಯಕ್ರಮವನ್ನು ಆಯೋಜನೆ ಮಲ್ತಿನಂಚಿನ ಬೇರೆ ಎಂಕ್ಲನ ಪರವಾದ ಮಾತ ಉಳ್ಳಾಲ ಬ್ಲಾಕ್ the ಮಾತೆರ್ನ ಪರವಾದ ಅವಲ ಮಹಿಳೆಯರ್ನ ಪರವಾದ ಯಾನು ತುಂಬು ಹೃದಯದ ಅಭಿನಂದನೆ ಕೊರೊಂದುಲ್ಲ. ಎಂಕ್ಲು ಮುರಣಿ ಉಳ್ಳಾಲೋಡು ಅಮಿತನ್ ಮಲ್ತ ಅಂಚನೆ ಕೋಟೆಕಾರು ಬೊಕ್ಕ ತಲಪಾಡಿ ಬೊಕ್ಕ ಸೋಮೇಶ್ವರ ಬೊಕ್ಕ ಕಿನ್ಯ ಈ ಗ್ರಾಮೋಡ್ಲ ಮಹಿಳಾ ಅಧ್ಯಕ್ಷನ ಮಲ್ತಿತ್ತ. ಆಕ್ಚುಲಿ ಅರೆ ಗೊತ್ತಿಜನ್ ಪಾಪ ಅಂಡ ಯಾನು ಇತ್ತೆ ಪನ್ಯಾರೆ ಅರ್ಪಂಡೆ ನನೋರ ಮನ್ಪುನಕ ಸನ್ಮಾನ ಮನ್ಪುಗ ಅಂದ ದಾಯ ಪಂಡ ಒತ್ತಿನ ಮಲ್ತುಂಡ ಅವು ಬಾಕಿದ ಅಕ್ಕಲ ಅರಡಕೇನು ಜೇರು ಎಂಕ ಕಿರಿಕಿರಿ ಆಪುಂಡು ಅನ್ಸತ್ರ ಅರೆ ವಿಷಯ ಗೊತ್ತಿಜ್ಜಂಡ್ ಅನ್ಸತ್ರ ದಾಲ ಮಲ್ಪರ್ಲ ಆಪುಜಿ ನಾನೊಂದ್ಸರಿ ಮನ್ಪುಗ ಪಂಡೇರು. ಅವೇ ರೀತಿ ಇನ್ನಿತ ಈ ಕಾರ್ಯಕ್ರಮಗೂ ಏನನ್ನು ಮೋಕೆಡಲೆ ಇದ್ದಾರೆ ಐಕಾತ್ರ ನಿಕ್ಲೆ ಮಾತರೆ ಪ್ರೀತಿದ ಸೊಲ್ಮೆನ ಸಂದ ಒಂದು ಕಾಂಗ್ರೆಸ್ ಪಕ್ಷನು ನಮ್ಮ ಆಯ್ನಾತ್ ತುಂಬುಕೊನ್ನೋದು ನಮ್ಮ ದಕ್ಷಿಣ ಕನ್ನಡ ಇನಿ ಕಾಂಗ್ರೆಸ್ ಪಕ್ಷ ಬರ್ಪಿಲೆಕ ಮನ್ಪುಡು ಪನ್ಪಿನವು ನಮ್ಮ ಮಾತೆರ್ನಲ್ಲ ಆಶಯದುಂಡು. ಆ ಆಶಯನ ನಮ್ಮ ಮಾತೆಲ್ಲ ಸೇರ್ದು ನೆರವೇರಿಸಾಗ ನಮ್ಮ ಎಂ ಎಲ್ ಎನ ಪುದರ್ನ ನನಾತ್ ದೆರ್ತು ದೋಜಾಗ ಪನ್ಪಿನ ಪಾತ್ರನು ಪನ್ನೊಂದು ಎನ್ನ ರಡ್ಡು ಪಾತ್ರಗೂ ಚುಕ್ಕೆ ದೀಪೆ.